ಹಲೋ ಫ್ರೆಂಡ್ಸ್, ಎಲ್ಲ ಕಡೆ ಡೆಂಗ್ಯೂ ಅಂತ ಹೇಳ್ತಾ ಇದ್ದಾರೆ. ಅದಕ್ಕೆ ನಾನೊಂದು ಔಷಧಿ ಹೇಳ್ತೀನಿ ನೋಡಿ. ಇದ್ರ ಹೆಸರು ಲ್ಯಾಂಬ್ಡಾ ಸೈಲೋತ್ರಿನ್ ಅಂತೇಳಿ ಔಷಧಿ ಬಂದ್ಬಿಟ್ಟು ಬ್ರ್ಯಾಂಡ್ ನೇಮು icon 10 WP, Syngenta ಕಂಪ್ನಿದು. ಇದು 125 ಗ್ರಾಮ್ ಇದೆ, 375 ರೂಪಾಯಿ ಆಗುತ್ತೆ. ಇದರಲ್ಲಿ 2 ಪ್ಯಾಕೆಟ್ ಇರುತ್ತೆ, 62 ಗ್ರಾಮಿಂದ ಹೆಚ್ಚು ಕಮ್ಮಿ ಇರುತ್ತೆ. 2 ಪ್ಯಾಕೆಟು ಅದನ್ನು ಒಡೆಯೋದು ಬೇಡ, ಅದು ನೀರಿಗೆ ಹಾಕಿದ್ರೆ ಅದು ಕರ್ಗೋಗತ್ತೆ, ಆ ಥರ ಪ್ಯಾಕೆಟ್ ಮಾಡಿದ್ದಾರೆ. ಈ 2 ಪ್ಯಾಕೆಟಲ್ಲಿ ಒಂದು ಪ್ಯಾಕೆಟನ್ನು 15 ಲೀಟ್ರ್ ನೀರಿಗೆ ಹಾಕಿದ್ರೆ ಅದು ಕರ್ಗೋಗತ್ತೆ. ಅದನ್ನು ಈ ಥರ ಸ್ಪ್ರೇ ಮಾಡ್ಬೋದು, ಅಥವಾ ಬೆನ್ನಿಗೆ ಕ್ಯಾನ್ ಬರುತ್ತಲ್ಲ, 15 ಲೀಟ್ರದ್ದು ಕ್ಯಾನು, ಆ ಥರದ್ದು ಕ್ಯಾನ್ ಇದ್ದರೆ ಅದಿನ್ನೂ ಬೇಗ ಕೆಲಸ ಆಗುತ್ತೆ. ಆ ಥರದ್ದು ಕ್ಯಾನ್ ಯಾರಾದ್ರು ರೈತರ ಹತ್ರ ಇದ್ದರೆ ಆ ಥರ ಕ್ಯಾನಿಗೆ ಅದೊಂದು ಪ್ಯಾಕೆಟ್ ಹಾಕಿ 15 ಲೀಟ್ರ್ ನೀರು ಹಾಕಿ ಮನೆಯೊಳಗೆಲ್ಲ ಸ್ಪ್ರೇ ಮಾಡಬೇಕು. ಯಾವ ಥರ ಅಂದರೆ ಈ ಗೋಡೆಗಳಿರುತ್ತಲ್ಲ, ಗೋಡೆ ಒಳಗೆಲ್ಲ ಸ್ಪ್ರೇ ಮಾಡ್ಬೋದು. ಇಲ್ಲ ನಮಗೆ ಡೌಟು, ಇಂಥ ಕೆಮಿಕಲೆಲ್ಲ ಬೇಡ ಅಂದರೆ ನೀವೇನು ಮಾಡ್ಬೋದು, ಇದೇ ಸ್ಪ್ರೇನ ಹೊರಗಡೆ ಕಿಟಕಿ ಹೊರಗೆ ಎಲ್ಲಿ ಸೊಳ್ಳೆಗಳು ಬರ್ತಾವಲ್ಲ ಹೊರಗಡೆ ಭಾಗದಲ್ಲಿ ಕಿಟಕಿ ಹೊರಗೆ ಸ್ಪ್ರೇ ಮಾಡ್ಬೋದು. ಇದು ಏನಾಗೋದಿಲ್ಲ, ನಾನು ಉಪಯೋಗಿಸಿದ್ದೀನಿ, ಇಲ್ಲೆಲ್ಲ ಸ್ಪ್ರೇ ಮಾಡಿದ್ದೀನಿ, ಮನೆಯೊಳಗೆಲ್ಲ ಸ್ಪ್ರೇ ಮಾಡಿದ್ದೀನಿ. ಸ್ಪ್ರೇ ಮಾಡ್ಬೇಕಾದ್ರೆ ಜಾಗ್ರತೆ, ಯಾಕೆಂದರೆ ಅಲ್ಲಿ ಎಲೆಕ್ಟ್ರಿಕಲ್ ವೈರ್ ಇರುತ್ತೆ, ಎಲ್ಲ ಇರುತ್ತೆ, ಅದಕ್ಕೆಲ್ಲ ಸ್ಪ್ರೇ ಮಾಡಬೇಡ್ರಿ. ಅದಕ್ಕೆಲ್ಲ ಸ್ಪ್ರೇ ಮಾಡಿದ್ದೀನಿ ಗೋಡೆಗೆಲ್ಲ. ಒಂದು ಸೊಳ್ಳೆ ಇಲ್ಲ, ಸೊಳ್ಳೆ ಬರೋದಿಲ್ಲ. ಸೊಳ್ಳೆ ಹೊರಗಿಂದ ಬರ್ಬೇಕು ಬಿಟ್ಟರೆ, ಬಂದರೆ ಸ್ವಲ್ಪ ಹೊತ್ತು ಇಲ್ಲೇ ಇದ್ದರೆ ಅವು ಸತ್ತೋಗ್ತವೆ, ಗೋಡೆ ಮೇಲೆ ಕೂತ್ರೆ ಸತ್ತೋಗ್ತವೆ. ಆ ಥರ ಔಷಧಿ ಇದು. ಸೊಳ್ಳೆ ಇರೋದಿಲ್ಲ, ಜಿರಳೆ ಇರೋದಿಲ್ಲ, ಆಮೇಲೆ ಇದು ಸ್ಪೈಡರ್ಸ್ ಇರೋದಿಲ್ಲ. ಈಗ ನಾನು ಹಾಕಿ 3 ತಿಂಗಳಾಯಿತು, 3 ತಿಂಗಳ ತನಕ ಇರುತ್ತೆ ಔಷಧಿ. ಆಮೇಲೆ ಅದರದ್ದು ಪವರ್ ಹೋಗುತ್ತೆ. ಈಗೀಗ ಮತ್ತೆ ಸ್ವಲ್ಪ ಸೊಳ್ಳೆ ಸ್ಟಾರ್ಟ್ ಆಗಿದ್ದಾವೆ, ಮತ್ತೆ ಹಾಕಬೇಕು. ಆದರೆ ಇದರಲ್ಲಿ ಹಾಕ್ಬೇಕಾದ್ರೆ ಏನಪ್ಪ ಅಂದರೆ, ಒಂದು ದಿನ ಆ ರೂಮಲ್ಲಿ ಇರಬಾರ್ದು. ಈಗ ಈ ರೂಮಿಗೆ ಹೊಡೆದಿದ್ದೀನಿ, ಈ ರೂಮಿಗೆ ಹೊಡೆದ್ಮೇಲೆ ಈ ರೂಮಲ್ಲಿ ಫಸ್ಟ್ ಡೇ ಇರಬಾರ್ದು. ಏನಾಗೋದಿಲ್ಲ, ಆದರೆ ಏನು ಆ ಔಷಧಿ ಏನಾದ್ರು ಕಣ್ಣಿಗೆ ಸ್ವಲ್ಪ ಏನಾದ್ರು ತಾಗಿದ್ರೆ ಅದೊಂಥರ ಈ ಮೆಣಸಿನ್ಕಾಯಿ ಇರುತ್ತಲ್ಲ, ಆ ಥರ ಸ್ವಲ್ಪ ಉರಿ ಬರುತ್ತೆ, ಚರ್ಮ ಎಲ್ಲ ಉರಿ ಬರುತ್ತೆ ಫಸ್ಟ್ ಡೇ. ಅದು ಒಂದು ಎಫೆಕ್ಟ್ ಇದೆ. ಆಮೇಲೆ ಅದು ನಾರ್ಮಲ್ ಆಗುತ್ತೆ, ಏನಾಗಲ್ಲ, ಆರಾಮಾಗಿ ಕುತ್ಕೋಬೋದು, ಅದೇ ರೂಮಲ್ಲಿ ಇರ್ಬೋದು, ಏನು ಮಲ್ಕೋಬೋದು, ಏನಾಗೋದಿಲ್ಲ. ಇದು 3 ತಿಂಗಳ ತನಕ ಇರುತ್ತೆ ಇದ್ರ ಪವರು.
ಆಮೇಲೆ ಇದು ಬೇಡ, ಮತ್ತೊಂದಿದೆ. ಇದು ನ್ಯಾಚುರಲ್ ಕೀಟನಾಶಕ metarizium ಅಂತೇಳಿ ಕೃಷಿ ಇಲಾಖೆಯಲ್ಲಿ ಸಿಗುತ್ತೆ ನಿಮಗೆ. metarizium ಪೌಡ್ರು ಸಿಗುತ್ತೆ, ಲಿಕ್ವಿಡು ಸಿಗುತ್ತೆ. ಇದು ಸೊಳ್ಳೆನ ಕಂಟ್ರೋಲ್ ಮಾಡುತ್ತೆ ಅಂತ, ಫುಲ್ ಎಕ್ಸ್ಟೆಂಟ್ ಅಲ್ಲ, ಕೆಲವು ಪ್ರಭೇದಗಳು ಸೊಳ್ಳೆ ಹೋಗುತ್ತೆ ಇದರಲ್ಲಿ ಅಂತೇಳಿ. ಇದಕ್ಕೆ 1 kg ಇದೆ ಇದು. ಇದಕ್ಕೆ 300 ಗ್ರಾಮು ಸಕ್ಕರೆ ಅಥವಾ ಬೆಲ್ಲ, 300 ಗ್ರಾಮು ಕಡಲೆ ಹಿಟ್ಟು, ಇದಿಷ್ಟು ಮಿಕ್ಸ್ ಮಾಡಿ ಎಲ್ಲೆಲ್ಲಿ ನೀರು ನಿಂತಿರುತ್ತೆ, ನಿಮಗೆ ನೀರು ತಗ್ಸೋಕ್ಕಾಗಲ್ಲ, ಹೊಡ್ಸೋಕ್ಕಾಗಲ್ಲ ಅಲ್ಲಿಂದ ನೀರು, ಆ ಥರ ಏನು ನೀರು ನಿಂತಿರಲ್ಲಿ ನೀರು ಬಿಡಿಸ್ಬೇಕು. ಆಗಲಿಲ್ಲ ಅಂದರೆ ಇದನ್ನು 1 kgಗೆ 300 ಗ್ರಾಮ್ ಬೆಲ್ಲ ಅಥವಾ ಸಕ್ಕರೆ, ಆಮೇಲೆ 300 ಗ್ರಾಮ್ ಕಡಲೆ ಹಿಟ್ಟು ಮಿಕ್ಸ್ ಮಾಡಿ ಆ ನೀರೊಳಗೆ ಸ್ವಲ್ಪ ಸ್ವಲ್ಪ ಹಾಕಬೇಕು. ಇದು metarizium ಅಂತೇಳಿ ಬಯೋ ಪೆಸ್ಟಿಸೈಡ್. ಇದರಿಂದ ಏನೂ ಎಫೆಕ್ಟ್ ಆಗೋದಿಲ್ಲ, ಇದು ವಿಷ ಅಲ್ಲ, ನಾವು ಕೈಯಲ್ಲೇ ಹಾಕ್ಬೋದು, ಏನೂ ಆಗೋದಿಲ್ಲ ಇದು. ಆಮೇಲೆ ಕೈ ತೊಳ್ಕೊಂಡು ಊಟ ಮಾಡಿ. ಹಾಗಂತ ಇದು ಕೂಡ ಒಂದು ಜೈವಿಕ ಇದು ಕ್ರಿಮಿ ಇರುತ್ತೆ, ಇದರಲ್ಲಿ ಫಂಗಸ್ ಇರುತ್ತೆ. ಇದು ಫಂಗಸ್ಸು ಸೊಳ್ಳೆಗಳು ಕೆಲವೆಲ್ಲ ಕೆಲವು ಹುಳುಗಳನ್ನು ಕಂಟ್ರೋಲ್ ಮಾಡುತ್ತೆ. ಬೇರು ಹುಳಕ್ಕೂ ಬರುತ್ತೆ ಇದು. ಬೇರು ಹುಳಕ್ಕೆ ಮೇಯ್ನಾಗಿ ಯೂಸ್ ಮಾಡ್ತಾರೆ, ಸೊಳ್ಳೆಗೂ ಬರುತ್ತೆ ಇದು. ಹಾಗಾಗಿ ಇದನ್ನು ಯೂಸ್ ಮಾಡ್ಬೋದು. ಆಮೇಲೆ ಈ ಸಿಂಜೆಂಟಾ ಕಂಪ್ನಿದು, ಇದು ಆಫ್ರಿಕಾದಲ್ಲೆಲ್ಲ ಟೆಸ್ಟ್ ಮಾಡಿದ್ದಾರೆ, ಹ್ಯೂಮನ್ ಯೂಸಿಗೆ ಏನೂ ಆಗೋದಿಲ್ಲ ಅಂತ ಅವರು ಕೆಲವು ರಿಪೋರ್ಟ್ಸ್ ನೋಡಿದ್ದೀನಿ ನಾನು. ಸೊ ಇದನ್ನು ಯೂಸ್ ಮಾಡ್ಬೋದು. ಆದರೆ ಒಂದು ದಿನ ನೀವು ಆ ರೂಮ್ ಬಿಡಬೇಕಾಗತ್ತೆ. ಮನೆ ಪೂರ್ತಿ ಹೊಡೆದ್ರೆ ಮನೆ ಒಂದು ದಿನ ಬಿಡಬೇಕಾಗತ್ತೆ ಫಸ್ಟ್ ಡೇ. ಆಮೇಲಿಂದ ಅದು ಒಣಗಿದ ಮೇಲೆ ಅಲ್ಲಿ ಇರ್ಬೋದು. ಗೋಡೆಗಳಿಗೆ ಸ್ಪ್ರೇ ಮಾಡಬೇಕು, ಒಳಗಡೆ ಗೋಡೆಗಳು, ಆಮೇಲೆ ಈ ಥರ ಟೇಬಲ್ ಕೆಳಗೆ ಎಲ್ಲ ಇರುತ್ತಲ್ಲ, ಅಲ್ಲೆಲ್ಲ ಸ್ಪ್ರೇ ಮಾಡಿದ್ರೆ ಅದು ಒಣಗಿ ಅಲ್ಲಿ ಸೊಳ್ಳೆಗಳು ಆಗೋದಿಲ್ಲ. ಸೊಳ್ಳೆ ಅಷ್ಟೇ ಅಲ್ಲ, ಜೇಡ ಇಲ್ಲ, ಬಲೆ ಕಟ್ಟೋದಿಲ್ಲ, ಆಮೇಲೆ ಹಲ್ಲಿಗಳು ಕಂಟ್ರೋಲ್ ಆಗ್ತವೆ. ಹಲ್ಲಿಗಳು ಈ ಏನು ನೋಡಿ ಇಲ್ಲೆಲ್ಲ ಹುಳ ಬಿದ್ದಿದ್ದಾವೆ ಕೆಲವೆಲ್ಲ, ಅದನ್ನು ತಿನ್ಕೊಂಡಿರ್ತವೆ. ಹಲ್ಲಿಗಳು ಕಂಟ್ರೋಲ್ ಆಗೋದು ಕಷ್ಟ, ಆದರೆ ಜೇಡ, ಜಿರಳೆ, ಸೊಳ್ಳೆ ಎಲ್ಲ ಕಂಟ್ರೋಲ್ ಆಗ್ತವೆ. ಇದು ಮನೆ ಹೊರಗೆ ಗೋಡೆಗಳಿಗೆ, ಆಮೇಲೆ ಎಲ್ಲೆಲ್ಲಿ ನೀರು ನಿಂತಿರುತ್ತೆ ಅಲ್ಲಿ ಸ್ಪ್ರೇ ಮಾಡ್ಬೋದು. ಆದರೆ ಮಳೆಯಲ್ಲಿ ತೊಯ್ಕೊಂಡೋಗಿ ಮತ್ತೆ ತೊಳ್ಕೊಂಡು ಹೋಗುತ್ತೆ ಒಂದು 4-5 ದಿನಕ್ಕೆ, ಈ ಮಳೆಗೆ ನಿಲ್ಲೋದಿಲ್ಲ. ಹಾಗಾಗಿ ಇದನ್ನು ಬೇಸಿಗೆಯಲ್ಲಿ ಉಪಯೋಗಿಸ್ಬೋದು. ಹೊರಗೆ ಮಳೆಗಾಲದಲ್ಲಿ ಹೊರಗಡೆ ಎಲ್ಲಿ ನೀರು ಬೀಳುತ್ತೆ ಅಲ್ಲಿ ಸ್ಪ್ರೇ ಮಾಡಿದ್ರೆ ಉಪಯೋಗ ಇಲ್ಲ. ಮನೆ ಒಳಗೆ ಸ್ಪ್ರೇ ಮಾಡ್ಕೋಬೋದು, ಅಥವಾ ಮನೆ ಹೊರಗೆ ಕಿಟಕಿ ಭಾಗಕ್ಕೆ ಎಲ್ಲ ಸ್ಪ್ರೇ ಮಾಡಿದ್ರೆ ಸೊಳ್ಳೆಗಳು ಅಲ್ಲಿ ಬಂದು ಕೂತು ಅಲ್ಲೇ ಸತ್ತೋಗ್ತವೆ. ಆ ಥರ ಕೆಮಿಕಲ್ ಇದೆ ಇದು. ಇದನ್ನು ಉಪಯೋಗಿಸ್ಕೊಳ್ಳಿ. icon 10 WP ಅಂತೇಳಿ, ಲ್ಯಾಂಬ್ಡಾ ಸೈಲೋತ್ರಿನ್ ಅಂತೇಳಿ, ಸೆಂಟ್ರಿ ಅಂತಲೂ ಬರುತ್ತೆ ಟಾಟಾದಿಂದ ಸೆಂಟ್ರಿ ಅಂತ ಬರುತ್ತೆ, ಅದನ್ನು ಬೇಕಾದ್ರೆ ಉಪಯೋಗಿಸ್ಕೋಬೋದು. ಅದು ಸೇಮ್ ಕಾಂಬಿನೇಷನ್. 15 ಲೀಟ್ರಿಗೆ ಒಂದು ಪ್ಯಾಕೆಟ್ 62 ಗ್ರಾಮ್ ಹಾಕಬೇಕು. Thank you.